ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು Shanthala Santosh. ಈ ಒಂದು ಚಾನೆಲ್ ಮೂಲಕ ನಾನು ಬೇಬಿ ಕೇರ್ ಟಿಪ್ಸ್ ಅನ್ನ ಆಮೇಲೆ ಮದರ್ ರೆಸಿಪೀಸ್ ಅನ್ನು ಸಹ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಹೊಸದಾಗಿ youtube ಅನ್ನ ಯಾರೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೋ ಆಮೇಲೆ ಸ್ಟಾರ್ಟ್ ಮಾಡಿದಾರೋ ಅವ್ರಿಗೆ ಯೂಸ್ಫುಲ್ ಟಿಪ್ಸ್ ಅನ್ನ ನಾನು ಕೊಡ್ಬೇಕು ಅಂತ ಹೇಳಿ ಚಾನೆಲ್ ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಎಲ್ಲರ ಜೊತೆಗೂ ಸಹ. youtube ಸ್ಟಾರ್ಟ್ ಮಾಡಿ ನಾವು ಈಸಿಯಾಗಿ ಲಕ್ಷ ಲಕ್ಷ ದುಡ್ಡನ್ನ ದುಡಿಬಹುದಾ, ಈ ಒಂದು ಈಸಿ ಮೆಥಡ್ ಅಲ್ಲಿ ನಾವು ಎಷ್ಟೊಂದು ದುಡ್ಡನ್ನ ದುಡಿಬಹುದಂತ ಎಲ್ಲರಿಗೂ ಸಹ ಈ ಒಂದು ಪ್ರಶ್ನೆ ಇರುತ್ತೆ. ಈ ಒಂದು ತಪ್ಪು ಕಲ್ಪನೆಯಲ್ಲಿ ಹಲವಾರು ಮಕ್ಕಳು ಸಹ ಏನ್ ಮಾಡ್ತಾ ಇದ್ದಾರೆ, youtube ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಒಂದು ಕ್ರಿಯೇಟ್ ಮಾಡೋದಲ್ದೇನೂ ಸಹ ಇದರಿಂದ ಹಲವಾರು ಒತ್ತಡಗಳಿಗೂ ಸಹ ಗುರಿಯಾಗ್ತಾ ಇದ್ದಾರೆ. ಈಗ ವಿದ್ಯಾರ್ಥಿಗಳಿರಬಹುದು, ಕೆಲಸಕ್ಕೆ ಹೋಗ್ತಾ ಇರುವ ಯುವಕರು ಇರಬಹುದು, ಯುವತಿಯರು ಇರಬಹುದು, ಆಮೇಲೆ ಇವರೆಲ್ಲನೂ ಸಹ ಅವರಿಗೆ ಯಾವ್ದಾದ್ರು ಒಂದು ವಿಷಯದಲ್ಲಿ ನಾವು youtube ಮಾಡ್ಬಿಡೋಣ, ಇದರಿಂದ ನಾವು ವಿಡಿಯೋಸ್ ಹಾಕ್ತಾ ಇದ್ರೆ ಇದರಿಂದ ತುಂಬಾ ನಮಗೆ ಹಣ ಬರುತ್ತೆ ಅನ್ನುವ ಒಂದು ತಪ್ಪು ಕಲ್ಪನೆಯಲ್ಲಿ ಯುವಕ ಯುವತಿಯರನ್ನು ಸಹ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಸಹ ಇದರ ಹಿಂದೆ ಬೀಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಮಕ್ಕಳು ವಿದ್ಯಾರ್ಥಿಯ ದೆಸೆಯಲ್ಲಿರುವ ಹಲವಾರು ಮಕ್ಕಳು youtube ಮಾಡ್ಬಿಟ್ರೆ ಈಸಿಯಾಗಿ ನಮಗೆ ದುಡ್ಡು ಬರುತ್ತೆ ಅನ್ನುವ ಒಂದು ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಅವರು ಕಲಿಕೆಯಲ್ಲಿನೂ ಸಹ ಹಿಂದೆ ಬೀಳ್ತಾ ಇದ್ದಾರೆ. ಯುವಕ ಯುವತಿಯರನ್ನು ಸಹ ಇದರಿಂದ ಏನಾಗ್ತಾ ಇದೆ, ಅವರ ಒಂದು ಒತ್ತಡನೂ ಸಹ ಜೀವನದಲ್ಲಿ ಜಾಸ್ತಿ ಆಗ್ತಾ ಇದೆ. youtube ಮಾಡಬಹುದು, ಆಮೇಲೆ ಯಾವ್ದಾದ್ರು ಒಂದು ವಿಷಯದ ಮೇಲೆ ನೀವು youtube ಕ್ರಿಯೇಟ್ ಮಾಡಿದಾಗ, ಅಂದ್ರೆ ಚಾನೆಲ್ ಕ್ರಿಯೇಟ್ ಮಾಡಿದಾಗ ಅದರಲ್ಲಿ ನಿಮಗೆ ಆಸಕ್ತಿ ಪೂರಕವಾದ ವಿಷಯವನ್ನ ನೀವು ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದಾಗ ಪರವಾಗಿಲ್ಲ, ಅಷ್ಟು ಒತ್ತಡ ಪೂರ್ವಕವಾಗಿ ಇರುವುದಿಲ್ಲ. ಆಮೇಲೆ ಅತಿಯಾದ ಒಂದು ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್, ನಾನು youtube ಮಾಡಿ ಒಂದ್ 2-3 ತಿಂಗಳಿಗೆ ನಂದು ಚಾನೆಲ್ ತುಂಬಾ ಗ್ರೋ ಆಗುತ್ತೆ, ಇದರಿಂದ ದುಡ್ಡು ಬರ್ತಾನೆ ಇರುತ್ತೆ ಅನ್ನುವ ಒಂದು ತಪ್ಪು ಕಲ್ಪನೆಯಲ್ಲಿ ಹಲವಾರು ಜನ ಇದ್ದಾರೆ. youtube ನಲ್ಲಿ ಚಾನೆಲ್ ಕ್ರಿಯೇಟ್ ಮಾಡಿದಾಗ ಇದರಲ್ಲಿ ಹಲವಾರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಆಮೇಲೆ ವಿಡಿಯೋಸನ್ನು ಸಹ ಹೇಗ್ ಬೇಕಾಗ್ ಮಾಡೋದು, ಆಮೇಲೆ ಬೇರೆಯವರ ಒಂದು ವಿಷಯಗಳನ್ನ ತೆಗೆದುಕೊಂಡು ಬಂದು ವಿಡಿಯೋ ಮಾಡ್ಬೇಕಾದ್ರೂ ಸಹ ಹಲವಾರು ಸಮಸ್ಯೆಗಳಿಗೆ ಮಕ್ಕಳು, ವಿದ್ಯಾರ್ಥಿಗಳು, ಯುವಕ ಯುವತಿಯರನ್ನು ಸಹ ಗುರಿಯಾಗ್ತಾ ಇದ್ದಾರೆ. ಸೊ ಇಷ್ಟು ಈಸಿಯಾಗಿ ನಾವು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿ ತುಂಬಾ ದುಡ್ಡನ್ನ ದುಡಿಬಹುದು ಅನ್ನುವ ತಪ್ಪು ಕಲ್ಪನೆಯಲ್ಲಿ ಹಲವಾರು ಜನ ಇದ್ದಾರೆ. ಈ ಒಂದು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿದಾಗ ಹಲವಾರು ವರ್ಷಗಳು ಹಿಡಿಬಹುದು ನಿಮ್ಮ ಒಂದು ಚಾನೆಲ್ ರೀಚ್ ಆಗೋದಕ್ಕೆ. ಆಮೇಲೆ ಅದರಲ್ಲಿ ನೀವು ವಿದ್ಯಾರ್ಥಿ ಆಗಿದ್ದಾಗ ಇದರಿಂದ ನಿಮಗೆ ಒತ್ತಡನೂ ಸಹ ಜಾಸ್ತಿ ಆಗತ್ತೆ. ನೀವು ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದಾಗ ಎವ್ರಿ ಡೇ ಜನರು ನೋಡ್ತಾ ಇಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ಲ, ಆಮೇಲೆ ಇದಕ್ಕೆ ವ್ಯೂಸ್ ಸರಿಯಾಗಿ ಬರ್ತಾ ಇಲ್ಲ ಅಂದಾಗ ನಿಮಗೆ ಒತ್ತಡನೂ ಸಹ ಜಾಸ್ತಿ ಆಗತ್ತೆ. ಒತ್ತಡ ಜಾಸ್ತಿ ಆದಾಗ ನಿಮ್ಮ ಒಂದು ಕಲಿಕೆಯಲ್ಲಿನೂ ಸಹ ಹಿಂದೆ ಬೀಳ್ತಾ ಇದ್ದಾರೆ ಮಕ್ಕಳು. ಆಮೇಲೆ ಅವರ ಒಂದು ಹಲವಾರು ಜನ ಏನ್ ಮಾಡ್ತಾ ಇದಾರೆ, ಅವರ ಒಂದು ಕೆಲಸವನ್ನು ಸಹ ಬಿಟ್ಟು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ರೀಚ್ ಆದ್ಮೇಲೆ ತುಂಬಾ ದುಡ್ಡು ಬರುತ್ತೆ ಅನ್ನುವ ಒಂದು ತಪ್ಪು ಕಲ್ಪನೆಯಲ್ಲಿ ಒತ್ತಡಕ್ಕೆ ಸಿಲುಕಿ ಕೆಲವೊಂದ್ಸರಿ ರೀಚ್ ಸರಿಯಾಗಿ ಆಗದೇನೆ ಅವರು ಹತಾಶರಾಗ್ತಾ ಇದ್ದಾರೆ. ಸೊ ನೀವು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದ್ಮೇಲೆ ಅದರ ಜೊತೆಗೆ ಬೇರೆ ಕೆಲಸಗಳನ್ನು, ಅಂದ್ರೆ ನೀವು ಓದ್ತಾ ಇದ್ರೆ ಸರಿಯಾಗಿ ಓದ್ಬೇಕಾಗತ್ತೆ, ಅಥವಾ ನೀವು ಯಾವ್ದಾದ್ರು ಒಂದು ಕೆಲಸದಲ್ಲಿ ಇದ್ದಾಗ್ಲೂ ಸಹ ಆ ಒಂದು ಕೆಲಸವನ್ನ ಮಾಡ್ತಾನೆ ನೀವೊಂದು ಚಾನೆಲ್ ಅನ್ನ ನಡೆಸ್ತಾ ಇರಬಹುದು. ಯಾಕೆ ಅಂದ್ರೆ ಈ ಒಂದು ಚಾನೆಲ್ ಇಂದ ನಿಮಗೆ ತುಂಬಾ ದುಡ್ಡು ಬರುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು. ಇದಕ್ಕೆ ತುಂಬಾ ಸಮಯನೂ ಸಹ ಹಿಡಿಯುತ್ತೆ. ಅದರ ಹಿಂದೆ ನಿಮ್ಮ ಒಂದು ಪರಿಶ್ರಮನೂ ಇರ್ಲೇಬೇಕಾಗತ್ತೆ. ಕೆಲವೊಂದು ಸರಿ ಎಷ್ಟೇ ಒಂದು ಪರಿಶ್ರಮವನ್ನ ಹಾಕಿದಾಗ್ಲೂ ಸಹ ನಿಮಗೆ ಅದಕ್ಕೆ ತಕ್ಕಂತೆ ಪ್ರತಿಫಲನೂ ಸಹ ಕೆಲವೊಂದ್ಸರಿ ಸಿಗುವುದಿಲ್ಲ. ಹಲವಾರು ಜನ ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿ ವರ್ಷಗಳವರೆಗೂ ಅದರಲ್ಲಿ ಕೆಲಸ ಮಾಡಿ ಅವ್ರಿಗೂ ಸಹ ಸರಿಯಾದ ಒಂದು ದುಡ್ಡು ಬರದೇ ಇದ್ದಾಗ ಅದನ್ನ ನಿಲ್ಲಿಸ್ತಾ ಇರ್ತಾರೆ. ಸೊ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಆಮೇಲೆ ಈ ಒಂದು ಕೆಲಸಕ್ಕೆ ಯಾರು ಹೋಗ್ತಾ ಇರ್ತಾರೋ ಅದರ ಮೇಲೇನೆ ಆಧಾರವಾಗಿ ಯಾರು ಇರ್ತಾರೋ ಅವುಗಳನ್ನೆಲ್ಲ ಬಿಟ್ಟು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿ ಚಾನೆಲ್ ಮೇಲೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಅಂಥವರಿಗೆ ಒಂದು ಎಫೆಕ್ಟಿವ್ ಟಿಪ್ ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಬೇರೆ ಕೆಲಸಗಳನ್ನು ಸಹ ಅಷ್ಟೇ ಒಂದು ಆಸಕ್ತಿಯನ್ನ ಮುಂದುವರ್ಸ್ಕೊಂಡು ಹೋಗಿ, ಅದರ ಜೊತೆಗೆ ನಿಮ್ಮ ಒಂದು ಚಾನೆಲ್ ಅನ್ನ ನೀವು ಮುಂದುವರ್ಸ್ಕೊಂಡು ಹೋಗಿ. ಇದನ್ನೇ ನೀವು ಮಾಡ್ತಾ ಬೇರೆ ಎಲ್ಲಾ ಕೆಲಸಗಳನ್ನು ನೀವು ಬಿಟ್ಬಿಟ್ಟು ಇದರಿಂದ ಚಾನೆಲ್ ಇಂದ ತುಂಬಾ ದುಡ್ಡು ಬರುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ಇರಬೇಡಿ. ಆ ಒಂದು ತುಂಬಾ ದುಡ್ಡು ಬರ್ಬೇಕಂದ್ರೆ ಹಿಂದೆನೂ ಸಹ ತುಂಬಾ ಕೆಲಸ ಇರುತ್ತೆ. ಚಾನೆಲ್ ಹಿಂದೆ ಅಂದ್ರೆ ಬ್ಯಾಕ್ ವರ್ಕ್ ಅಂತ ನಾವ್ ಏನ್ ಕರಿತೀವೋ ತುಂಬಾ ಒಂದು ಕೆಲಸ ಇರುತ್ತೆ. ಅದರಲ್ಲಿ ನಾವು ತುಂಬಾ ವರ್ಷಗಳು ಕೆಲಸ ಮಾಡಿದಾಗ ಅದರಿಂದ ಪ್ರತಿಫಲ ಚೆನ್ನಾಗ್ ಬರುತ್ತೆ. ಕೆಲವೊಂದು ಸರಿ ನಾವ್ ಎಷ್ಟೇ ಕೆಲಸ ಮಾಡಿದ್ರು ಸಹ ಅಷ್ಟು ಪ್ರತಿಫಲ ಸಿಗ್ಲಿಲ್ಲ, ದುಡ್ಡು ಸರಿಯಾಗಿ ಸಿಗ್ಲಿಲ್ಲ ಅಂದಾಗ ತುಂಬಾ ಜನ ಹತಾಶರಾಗ್ತಾರೆ. ಸೊ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರೋ ಅದರ ಜೊತೆಗೆ ನೀವು ಚಾನೆಲ್ ಅನ್ನ ನಡ್ಸ್ಕೊಂಡು ಹೋಗಿ. ಇದರಿಂದ ನಿಮಗೆ ಕೆಲವು ವರ್ಷಗಳಾದ್ಮೇಲೆ ನಿಮಗೆ ಅಂದ್ರೆ ನೀವು ಅಂದುಕೊಂಡಷ್ಟು ದುಡ್ಡು ಬರ್ದಿದ್ರು ಸಹ ನಿಮಗೆ ಇದರಿಂದ ಪ್ರತಿಫಲ ಸ್ವಲ್ಪ ಸಿಕ್ಕೇ ಸಿಗುತ್ತೆ. ಸೊ ಹಲವಾರು ಜನರಿಗೆ ಒಂದು ತಪ್ಪು ಕಲ್ಪನೆ ಇರುತ್ತೆ, youtube ಈಸಿಯಾಗಿ ನಾವು ಚಾನೆಲ್ ಕ್ರಿಯೇಟ್ ಮಾಡಬಹುದು, ಯಾವ್ದಾದ್ರೂ ಒಂದು ವಿಷಯದ ಮೇಲೆ ಚಾನೆಲ್ ಅನ್ನ ರನ್ ಮಾಡಬಹುದು, ಅದರಿಂದ ನಮ್ಗೆ ಸಾಕಷ್ಟು ಹಣ ಬರುತ್ತೆ, ಈ ರೀತಿಯಾದ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಈ ಒಂದು ಚಾನೆಲ್ ಮೂಲಕ ತುಂಬಾ ದುಡ್ಡನ್ನ ದುಡಿಬಹುದು ಅನ್ನೋ ಒಂದು ವಿಷಯಕ್ಕೆ ಹಲವಾರು ವಿದ್ಯಾರ್ಥಿಗಳು ಮತ್ತು ಯುವಜನತೆನೂ ಸಹ ಎಲ್ಲ ಬೇರೆ ಕೆಲಸಗಳನ್ನ ಬಿಟ್ಟು ಚಾನೆಲ್ ಅನ್ನ ರನ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಕಿವಿ ಮಾತು ಏನು ಅಂತ ಹೇಳಿದ್ರೆ, ನಿಮ್ಮ ಒಂದು ಓದಿನ ಜೊತೆಗೆ ನಿಮ್ಮ ಒಂದು ಕೆಲಸದ ಜೊತೆಗೆ ನೀವು ಚಾನೆಲ್ ಅನ್ನ ಮಾಡಿ, ನೀವು ಎಲ್ಲವನ್ನ ಬಿಟ್ಟು ಚಾನೆಲ್ ಅನ್ನ ರನ್ ಮಾಡೋದಕ್ಕೆ ಹೋಗ್ಬೇಡಿ. ಅಷ್ಟು ಈಸಿಯಾಗಿ ಈ ಒಂದು ಚಾನೆಲ್ಗಳಲ್ಲಿ ಅಂದ್ರೆ youtube ಮಾಡಿ ಚಾನೆಲ್ ಕ್ರಿಯೇಟ್ ಮಾಡಿ ಅಷ್ಟು ಬೇಗ ದುಡ್ಡನ್ನ ದುಡಿಯೋದು ತುಂಬಾ ಕಷ್ಟ.
ಇದಕ್ಕೆ ಹಿಂದೆ ಅಂದ್ರೆ ಚಾನೆಲ್ನ ಹಿಂದೆ ತುಂಬಾ ಕೆಲಸ ಮಾಡೋದಿರುತ್ತೆ. ವಿಡಿಯೋ ಎಡಿಟಿಂಗ್ ಇರಬಹುದು, ಸರಿಯಾದ ಒಂದು ಕಂಟೆಂಟ್ನ ಒಂದು ಸ್ಕ್ರಿಪ್ಟ್ ರೈಟಿಂಗ್ ಇರ್ಬೋದು, ಅದನ್ನ ವಿಡಿಯೋ ತೆಗೆಯೋದಿರಬಹುದು, ಆಮೇಲೆ ಥಂಬ್ನೇಲ್ ಮಾಡೋದಿರಬಹುದು. ಹೀಗೆ ತುಂಬಾ ಕೆಲಸ ಈ ಒಂದು ಚಾನೆಲ್ ಅನ್ನ ಕ್ರಿಯೇಟ್ ಮಾಡಿದ್ಮೇಲೆ ಆಮೇಲೆ ತುಂಬಾ ಕೆಲಸ ಇರುತ್ತೆ. ಈ ಒಂದು ಕೆಲಸದ ಜೊತೆಗೆ ಒತ್ತಡನೂ ಸಹ ಇರುತ್ತೆ. ನಿಮ್ಗೆ ಸರಿಯಾಗಿ ವ್ಯೂಸ್ ಬರ್ತಾ ಇಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ಲ, ಈ ರೀತಿಯಾದ ಸಮಸ್ಯೆಗಳನ್ನು ಸಹ ಕೆಲವೊಂದ್ ಸರಿ ಬರಬಹುದು. ಈ ಎಲ್ಲಾ ಸಮಸ್ಯೆಗಳಿಂದ ಕೆಲವೊಂದು ಸರಿ ನೀವು ಅಂದುಕೊಂಡಂತಹಷ್ಟು ದುಡ್ಡು ನಿಮಗೆ ಬರದೇ ಇರಬಹುದು. ಸೊ ಎಲ್ಲರಿಗೂ ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ಒಂದು ಚಾನೆಲ್ನಿಂದ ತುಂಬಾ ದುಡ್ಡು ಮಾಡಬಹುದು, ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡ್ಬಿಟ್ರೆ ಆರಾಮಾಗಿರಬಹುದು, ಈ ಎಲ್ಲಾ ತಪ್ಪು ಕಲ್ಪನೆಗಳಿಂದ ಹೊರಗಡೆ ಬನ್ನಿ. ನಿಮ್ಮ ಒಂದು ಎಲ್ಲಾ ಕೆಲಸದ ಜೊತೆಗೆ ಚಾನೆಲ್ ಅನ್ನ ನೀವು ಆಸಕ್ತಿ ಪೂರ್ವಕವಾಗಿ ನೀವು ನಡ್ಸ್ಕೊಂಡು ಹೋದ್ರೆ, ಕೆಲವು ವರ್ಷಗಳನ್ನ ಸತತವಾಗಿ ನೀವು ಪ್ರಯತ್ನ ಮಾಡಿದ್ರೆ ಇದರಲ್ಲಿ ತಕ್ಕ ಪ್ರತಿಫಲವನ್ನು ಸಹ ನೀವು ಕಾಣಬಹುದು. ಸೊ ಈ ಒಂದು ಒಳ್ಳೆಯ ಟಿಪ್ ನಿಮ್ಗೆಲ್ಲರಿಗೂ ಸಹ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ಟಿಪ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.